ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು ಹಾಗೂ mysuru ನಗರ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಎಂ ಶಿವಣ್ಣರವರ ಹುಟ್ಟುಹಬ್ಬವನ್ನು ಗರಡಿಗೆರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಎಂಸಿಒ ಬ್ಯಾಂಕ್ ನಿರ್ದೇಶಕರಾದ ಚಂದ್ರಶೇಖರ್, ಗಿರೀಶ್, ಸುನಿಲ್ ನಾರಾಯಣ್, ರವಿ ನಾಯಕ್, ನಜರ್ಬಾದ್ ನಟರಾಜ್, ಮಹಾದೇಶ್, ಶಿವಣ್ಣ, ದೀಪಕ್ ಎಂ, ಶ್ರೀ ಮಲೆಮಹದೇಶ್ವರ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ಎಸ್ ರವಿಕುಮಾರ್ ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಮೊಹಲ್ಲಾದ ಆದಿಪೂಜಿತ ಗೆಳೆಯರ ಬಳಗ, ವಿವಿಧ ಕಾ ಗಣಪತಿ ಸಂಘದವರು ಮತ್ತು ಸಂಘಟನೆಯವರು, ನಮ್ಮ ಮೊಹಲ್ಲಾದೆಲ್ಲ ಯುವಕರು, ವಾರ್ಡ್ ನಂಬರ್ ನಲವತ್ತರ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಮೂರ್ತಿಯವರ ನಗರ ಕಾಂಗ್ರೆಸ್ ಅಧ್ಯಕ್ಷ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಅವರು ಇವತ್ತು ನನ್ನ ಐವತ್ತೈದು ವರ್ಷ ಅರವತ್ತೈದು ವರ್ಷ ತುಂಬಿ ಅರವತ್ತಾರನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ವರ್ಷವೂ ಕೂಡ ನನ್ನ ಎಲ್ಲ ಸ್ನೇಹಿತರು, ಮಿತ್ರರು, ಬಂಧು ಬಳಗ ಎಲ್ಲರೂ ಕೂಡ ನನ್ನ ಹುಟ್ಟುಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೊಡ್ಡಿಕೇರಿಯಲ್ಲಿರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಮಕ್ಕಳಿಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ, ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡೋದು, ಅದ್ರ ಜೊತೆಲಿ ಮಕ್ಕಳಿಗೆಲ್ಲ ಆರೋಗ್ಯ ತಪಾಸಣೆ ಮಾಡತಕ್ಕಂಥದ್ದನ್ನ ನಮ್ಮೆಲ್ಲ ಯುವಕ ಮಿತ್ರರು, ಬಂಧು ಬಳಗ, ವಾರ್ಡ್ ನಂಬರ್ ನಲವತ್ತು ನಲವತ್ತೊಂದರ ಎಲ್ಲ ಸ್ನೇಹಿತರು, ಹಿತೈಷಿಗಳು, ಬ್ಯಾಂಕಿನ ನಿರ್ದೇಶಕರುಗಳಾದಂಥ ಮಾನ್ಯ ಚಂದ್ರಶೇಖರ್ ಅವರು, ಕೆ ಪಿ ಸಿ ಸಿ ಸದಸ್ಯ ನಟರಾಜ್ ಅವರು, ನಮ್ಮ ಇನ್ನೊಬ್ಬ ನಿರ್ದೇಶಕನಾದಂಥ ಗಿರೀಶ್ ಅವರು, ಒ ಬಿ ಸಿ ಅಧ್ಯಕ್ಷರಾದಂಥ ನಾಗೇಶ್ ಅವರು, ನಮ್ಮ ದೀಪು ಅವರು, ಮತ್ತು ಎಲ್ಲ ನಮ್ಮ ವಿಕಾಸ್ ಅವರು, ಲೋಕೇಶ್, ಡಾಕ್ಟರ್ ಲೋಕೇಶ್ ಅವರು, ಅಪಾರ ಸ್ನೇಹಿತರು, ಬಂಧು ಬಳಗದವರು ಇವತ್ತು ನನ್ನನ್ನು ಹರಸಿ ಹಾರೈಸಿ ನನಗೆ ಆರೋಗ್ಯ ಭಾಗ್ಯ ಮತ್ತು ನೀವು ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಅನ್ನತಕ್ಕಂಥ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ಮಂಡಳಿಗೆ ಏನಾದ್ರು ಆಗಿದೆಯಾ ಅಂತ ಏನೋ ಹೇಳ್ತಾ ಇದ್ರು.
ಆ
ನಿಮ್ಮ ಮಂಡಳಿ.
ಮಂಡಳಿ ಆಗಬೇಕು ಅಂತೇಳಿ ಭಾಳ ಜನರ ನಿರೀಕ್ಷೆ
ಆಗುತ್ತೆ.
ಆದರೆ ನನಗೆ ನಮ್ಮ ನಾಯಕರಾದಂಥ ಸಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ನಗರ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮೂರ್ತಿಯವರು, ನಮ್ಮ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಹರೀಶ್ ಗೌಡರು, ಸೋಮಶೇಖರ್ ಅವರು, ತನ್ವೀರ್ ಸೇಠ್ ಅವರು, ಅವರೆಲ್ಲ ಏನು ತೀರ್ಮಾನ ಮಾಡಿ ಮಾಡ್ತಾರೆ ಅದಕ್ಕೆ ನಾನು, ಮತ್ತು ಪಕ್ಷ ಏನು ತೀರ್ಮಾನ ಮಾಡ್ತಿದೆ ಅದಕ್ಕೆ ನಾನು ಬದ್ಧನಾಗಿರ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.